ನಮಸ್ಕಾರ ವೀಕ್ಷಕರೇ, ಈಗಾಗಲೇ ನಮ್ಮ ವಾಹಿನಿಯ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಮೋಹಕ ತಾರೆ ಭಾರತಿಯವರನ್ನು ಕುರಿತಂತೆ ಸಂಚಿಕೆ ಪ್ರಸಾರವಾಗಿದೆ. ಅಲ್ಲಿ ಭಾರತಿಯವರ ಸಾಧನೆಗಳನ್ನು ಕುರಿತ ಸಂಚಿಕೆ ಮುಂದುವರಿಯುತ್ತೆ. ಆದರೆ ಭಾರತೀಯ ಬೆಳ್ಳಿತೆರೆಯಲ್ಲಿ ರಾಜ್ ಕಪೂರ್ ಹಾಗೂ ನರ್ಗೀಸ್ ಅವರ ಜೋಡಿ ಮಾಡಿದಂಥದ್ದೇ ಮೋಡಿಯನ್ನು ಒಂದು ಪ್ರಾದೇಶಿಕ ಚಿತ್ರರಂಗದ ಬೆಳ್ಳಿತೆರೆಯಲ್ಲಿ ಮಾಡಿದ ಸಾಧನೆ ರಾಜ್ಕುಮಾರ್ ಹಾಗೂ ಭಾರತಿಯವರ ಜೋಡಿಯದ್ದು. ಹಾಗಾಗಿ ಆ ಮನಮೋಹಕ ಜೋಡಿಯ ಸಿನಿ ಪ್ರಯಾಣವನ್ನು ನಾಡು ಕಂಡ ರಾಜ್ಕುಮಾರ್ ಸರಣಿಯಲ್ಲಿ ನಿಮಗೆ ಒಂದು ಮಿನಿ ಸರಣಿಯನ್ನಾಗಿ ಮಾಡ್ತಾ ಇದ್ದೀವಿ. ಅದರ ಮೊದಲ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನೋಡಿ, ತಮ್ಮ ಐವತ್ತು ವರ್ಷಗಳ ಚಿತ್ರ ಜೀವನದಲ್ಲಿ ಇನ್ನೂರ ಹನ್ನೆರಡು ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರು ಅಭಿನಯಿಸಿರುವಂಥ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಅದರಲ್ಲಿ ಬಹುತೇಕ ಅವರು ನಾಯಕರಾಗಿಯೇ ಕಾಣಿಸಿಕೊಂಡಿರುವಂಥದ್ದು. ಅವರಿಗೆ ನಾಯಕಿಯರಾಗಿ ಸರಿಸುಮಾರು ಐವತ್ತಕ್ಕೂ ಹೆಚ್ಚು ಜನ ನಾಯಕಿಯರು, ಕಲಾವಿದೆಯರು ಅಭಿನಯಿಸಿರುವಂಥ ಒಂದು ಮಾಹಿತಿ ಇದೆ. ಅದರಲ್ಲಿ ಕೆಲವು ಕನ್ನಡತಿಯರು ಅವರ ಜೊತೆಗೆ ನೂರಕ್ಕೂ ಹೆಚ್ಚು ಚಿತ್ರಗಳನ್ನು ಹಂಚಿಕೊಂಡಿದ್ದಾರೆ. ಅವರಲ್ಲಿ ಮುಖ್ಯರಾದವರು ಲೀಲಾವತಿ, ಜಯಂತಿ, ಭಾರತಿ ಹಾಗೂ ಕಲ್ಪನಾ ಅವರು. ನೋಡಿ, ಇವರ ಪೈಕಿ ಭಾರತಿಯವರು ವಿಶಿಷ್ಟವಾಗಿ ನಿಲ್ತಾರೆ. ಯಾಕೆಂದರೆ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಅತಿ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವ ನಾಯಕಿ ಲೀಲಾವತಿಯವರು. ಆದರೆ ಅವರು ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಅಭಿನಯಿಸಿಲ್ಲ. ಹಾಗೆ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರೋದು ಜಯಂತಿಯವರು. ಅವರು ಕೂಡ ರಾಜ್ಕುಮಾರ್ ಅವರಿಗೆ ನಾಯಕಿ ಅಲ್ಲದೆ ಬೇರೆ ಪಾತ್ರಗಳನ್ನು ಮಾಡಿರುವಂಥ ಕೆಲವು ಚಿತ್ರಗಳ ಉದಾಹರಣೆ ಇದೆ. ಜೊತೆಗೆ ಲೀಲಾವತಿಯವರೂ ಸಹ ಮಗಳಾಗಿ, ಸೊಸೆಯಾಗಿ, ಅತ್ತೆಯಾಗಿ, ಚಿಕ್ಕಮ್ಮನಾಗಿ ಹೀಗೆ ಬೇರೆ ಬೇರೆ ಪಾತ್ರಗಳಲ್ಲಿ ಅಭಿನಯಿಸಿರುವಂಥ ಉದಾಹರಣೆಗಳು ಇದೆ. ಇನ್ನು ಕಲ್ಪನಾ ಅವರು ಕೂಡ ರಾಜ್ಕುಮಾರ್ ಅವರ ಜೊತೆಯಲ್ಲಿ ನಾಯಕಿ ಅಲ್ಲದೆ ಬೇರೆ ಪಾತ್ರಗಳನ್ನು ಅಭಿನಯಿಸಿರುವಂಥ ಉದಾಹರಣೆಗಳಿದೆ. ಆದರೆ ಒಬ್ಬ ಭಾರತಿಯವರು ಮಾತ್ರ ತಾವು ರಾಜ್ಕುಮಾರ್ ಅವರ ಜೊತೆಯಲ್ಲಿ ಅಭಿನಯಿಸಿದ ಇಪ್ಪತ್ತಾರು ಚಿತ್ರಗಳಲ್ಲಿ ಅವರಿಗೆ ನಾಯಕಿಯಾಗಿಯೇ ಕಾಣಿಸಿಕೊಂಡಿದ್ದಾರೆ. ಇಷ್ಟು ಹೆಚ್ಚು ಸಂಖ್ಯೆಯ ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರಿಗೆ ಎಲ್ಲ ಚಿತ್ರಗಳಲ್ಲೂ ನಾಯಕಿಯಾಗಿ ಕಾಣಿಸಿಕೊಂಡಿರುವಂಥ ಒಂದು ಸಾಧನೆ ಭಾರತಿಯವರದ್ದು. ನೋಡಿ, ರಾಜ್ಕುಮಾರ್ ಹಾಗೂ ಭಾರತಿಯವರ ಮೊದಲ ಚಿತ್ರ ಎಮ್ಮೆ ತಮ್ಮಣ್ಣ ಅಂತ ಹೇಳ್ತಾರೆ. ಆದರೆ ತೆರೆಗೆ ಮೊದಲು ಬಂದಿದ್ದು ಮಧುಮಾಲತಿ. ಈ ಚಿತ್ರೀಕರಣ ಆರಂಭ ಆಗೋದು ಅಥವಾ ಒಂದು ಸಿನಿಮಾಗೆ ಬುಕ್ ಆಗೋದು, ಅದರ ಚಿತ್ರೀಕರಣ ನಡೆದ ಮೇಲೆ ಅದು ಬಿಡುಗಡೆ ಆಗೋದು, ಸೆನ್ಸಾರ್ ಆಗಿ ಬಿಡುಗಡೆ ಆಗೋದು, ಈ ಪ್ರಕ್ರಿಯೆಗಳಲ್ಲಿ ಸ್ವಲ್ಪ ಹಿಂದು ಮುಂದಾಗ್ತಾ ಇರುತ್ತೆ. ನಾವು ಭಾರತಿಯವರನ್ನು ಕುರಿತ ನಮ್ಮ ಸಿನಿಮಾ ಸ್ವಾರಸ್ಯಗಳು ಸಂಚಿಕೆಯಲ್ಲಿ ಕೂಡ ಹೇಳಿದ್ದೀವಿ. ಅವರು ಮೊದಲು ಸೈನ್ ಮಾಡಿದ್ದು ದುಡ್ಡೇ ದೊಡ್ಡಪ್ಪ ಚಿತ್ರಕ್ಕೆ ಅಂತ ಹೇಳ್ತಾರೆ, ಇಲ್ಲ ಲವ್ ಇನ್ ಬ್ಯಾಂಗ್ಳೂರ್ ಅಂತ ಕೂಡ ಹೇಳ್ತಾರೆ. ಆದರೆ ಮೊದಲು ತೆರೆಗೆ ಬಂದಿದ್ದು ದುಡ್ಡೇ ದೊಡ್ಡಪ್ಪ ಚಿತ್ರ. ಅದೇ ರೀತಿಯಲ್ಲಿ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಅವರು ಎಮ್ಮೆ ತಮ್ಮಣ್ಣ ಚಿತ್ರದಲ್ಲಿ ಅಭಿನಯಿಸಿದರೂ ಕೂಡ ಮೊದಲು ತೆರೆಗೆ ಬಂದಿದ್ದು ಮಧುಮಾಲತಿ. ಮಧುಮಾಲತಿ ಚಿತ್ರ ಹಲವು ವಿಶಿಷ್ಟ ಸಂಗತಿಗಳನ್ನು ಒಳಗೊಂಡಿರುವಂಥ ಒಂದು ಚಿತ್ರ. ನೋಡಿ, ಮುಖ್ಯವಾಗಿ ಇದೊಂದು ಜಾನಪದ ಕಥೆ ಅಂದರೆ ಬೇತಾಳ ಪಂಚವಿಂಶತಿಯಲ್ಲಿ ಬರುವಂಥ, ಭವಭೂತಿಯ ಬೇತಾಳ ಕಥೆಗಳಲ್ಲಿ ಬರುವಂಥ ಒಂದು ಸಂಗತಿ, ವಿಕ್ರಮಾದಿತ್ಯನ ಕಥೆ ಇದು. ಇಲ್ಲಿ ಮಧುಮಾಲತಿಯೇ ಕೇಂದ್ರ ಬಿಂದು. ನೋಡಿ, ತಮ್ಮ ಮೊದಲ ಚಿತ್ರಕ್ಕೆ, ಅಂದರೆ Rajkumar ಅವರ ಜೊತೆಗೆ ತಮ್ಮ ಮೊದಲ ಚಿತ್ರಕ್ಕೆ ನಾಯಕಿಯ ಹೆಸರನ್ನೇ ಆ ಚಿತ್ರಕ್ಕೆ ಇಡುವಂಥದ್ದೊಂದು ಅದೃಷ್ಟ ಭಾರತಿಯವರಿಗೆ ಒದಗಿ ಬಂದಿದೆ. ಹಾಗಾಗಿ ಆ ಚಿತ್ರವನ್ನು ಮಧುಮಾಲತಿ ಎನ್ನುವ ಹೆಸರಿನಲ್ಲಿಯೇ ತೆರೆಗೆ ತರ್ತಾರೆ. ಆ ಹೆಸರಿನ ಹಿಂದೆ, ಆ ಕಥೆಯ ಹಿಂದೆ ತುಂಬ ಸ್ವಾರಸ್ಯ ಇದೆ. ಕೇಶವಚಂದ್ರ ಹಾಗೂ ಗಜಲಕ್ಷ್ಮಿ ದಂಪತಿಗಳ ಏಕೈಕ ಪುತ್ರಿ ಮಧುಮಾಲತಿ, ಅಪ್ರತಿಮ ಸುಂದರಿ. ಆಕೆ ಹುಟ್ಟಿದಾಗ ಕುಲಪುರೋಹಿತರು ಅವಳ ಜಾತಕವನ್ನು ನೋಡಿ ಈಕೆ ನೂರ್ಕಾಲ ಸುಖವಾಗಿ ಮುತ್ತೈದೆಯಾಗಿ ಬಾಳ್ತಾಳೆ ಅಂತ ಒಂದು ಭವಿಷ್ಯವನ್ನು ಹೇಳ್ತಾರೆ. ಆದರೆ ಅದೇ ಕಾಲಕ್ಕೆ ಆ ಭವನಕ್ಕೆ ಆಗಮಿಸುವಂಥ ಒಬ್ಬ ಮಾಂತ್ರಿಕ ಕಾಲಭೈರವ ಹೇಳ್ತಾನೆ, ಇಲ್ಲ, ಈಕೆ ಹದಿನಾರೇ ವರ್ಷ ಬದುಕೋದು, ಹದಿನಾರು ವರ್ಷಕ್ಕೆ ಈಕೆ ಮರಣ ಹೊಂದುತ್ತಾಳೆ ಅಂತ. ಆಗ ಕೇಶವಚಂದ್ರ ಗಜಲಕ್ಷ್ಮಿ ದಂಪತಿಗಳಿಗೆ ತುಂಬ ದುಃಖ ಆಗುತ್ತೆ, ಯೋಚನೆಗಿಟ್ಕೊಳ್ಳುತ್ತೆ. ತನ್ನ ಮಾತನ್ನು ಹೇಳಿ ಕಾಲಭೈರವ ಹೊರಟೋಗ್ತಾನೆ. ಆದರೆ ಪುರೋಹಿತರು ಹೇಳ್ತಾರೆ, ನೋಡಿ, ಯಾವುದೇ ಹೆಣ್ಣು ಮದುವೆಯಾಗುವವರೆಗೆ ಅವಳಿಗೆ ಒಂದು ಜನ್ಮ, ಮದುವೆ ಆಗಿಬಿಟ್ರೆ ಆಕೆ ಮತ್ತೆ ಹುಟ್ಟಿದ ಹಾಗೆ. ಹಾಗಾಗಿ ನೀವು ಆಕೆಗೆ ಹದಿನಾರು ತುಂಬುವ ಮೊದಲೇ ಮದುವೆಯನ್ನು ಮಾಡಿದ್ರೆ ಈ ಮಾಂತ್ರಿಕನ ಭವಿಷ್ಯ ಸುಳ್ಳಾಗತ್ತೆ ಅಂತ ಹೇಳ್ತಾರೆ. ಮಧುಮಾಲತಿ ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರ್ತಾ ಇರ್ತಾಳೆ, ಸುಂದರಿಯಾಗಿ ಬೆಳೀತಾ ಇರ್ತಾಳೆ. ಕುಲಪುರೋಹಿತರು ಇನ್ನೂ ಒಂದು ಮಾತನ್ನು ಹೇಳಿರ್ತಾರೆ, ಆಕೆಗೆ ಯಾರಾದರೂ ಒಬ್ಬ ಪರಾಕ್ರಮಶಾಲಿಯಾದ ಯುವಕನ ಜೊತೆಯಲ್ಲಿ ಮದುವೆ ಆಗಬೇಕು, ಅಥವಾ ಒಬ್ಬ ಮಂತ್ರವಿದ್ಯೆಯನ್ನು ಕಲಿತಿರುವಂಥ ಯುವಕನ ಜೊತೆಯಲ್ಲಿ ಆಕೆ ಸಂಸಾರ ಮಾಡಬೇಕು, ಇಲ್ಲ ಜ್ಯೋತಿಷ್ಯ ಶಾಸ್ತ್ರವನ್ನು ಅಭ್ಯಾಸ ಮಾಡಿರುವಂಥ ಒಬ್ಬ ಪುರುಷನ ಜೊತೆಯಲ್ಲಿ ಆಕೆಗೆ ಮದುವೆ ಆಗಬೇಕು. ಈ ಮೂರು ಗುಣಗಳಲ್ಲಿರುವ ಯಾವುದಾದ್ರೂ ಒಬ್ಬ ಯುವಕನನ್ನು ಹುಡುಕಿ ಮದುವೆ ಮಾಡಿದರೆ ಆಕೆಯ ಜೀವನ ಸುಖಮಯವಾಗಿರುತ್ತೆ, ಆಕೆಯನ್ನು ಕಾಪಾಡಬಲ್ಲವರು ಇಂಥವರೇ ಅಂತ. ನೋಡಿ, ಕಾಕತಾಳೀಯವಾಗಿ ಆಕೆ ಬೆಳೀತಾ ಬೆಳೀತಾ ಬಂದಾಗ ಯೌವನಕ್ಕೆ ಬರುವ ಹೊತ್ತಿಗೆ ಮೂರು ಜನ ಪುರುಷರು ಆಕೆಯ ಜೀವನದಲ್ಲಿ ಪ್ರವೇಶಿಸ್ತಾರೆ. ಮೊದಲಿಗೆ ಮಧುಸೂದನ ಎನ್ನುವ ಒಬ್ಬ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿತಿರುವಂಥ ಯುವಕ ಆಕೆಗೆ ಪರಿಚಿತನಾಗ್ತಾನೆ. ಆತನ ಮೇಲೆ ಆಕೆಗೆ ಒಂದು ರೀತಿಯ ಆಕರ್ಷಣೆ ಬೆಳೆಯುತ್ತೆ. ಅದಾದ ನಂತರ ವಾಮನ ಎನ್ನುವ ಒಬ್ಬ ಮಂತ್ರವಿದ್ಯೆಯಲ್ಲಿ ಪರಿಣತನಾದಂಥ ಯುವಕ ಕೂಡ ಆಕೆಯ ಜೀವನದಲ್ಲಿ ಪ್ರವೇಶ ಪಡಿತಾನೆ. ಆತನ ಮೇಲೂ ಆಕೆಗೆ ಒಂದು ರೀತಿಯ ಮಮಕಾರ ಉಂಟಾಗುತ್ತೆ. ಕೊನೆಯದಾಗಿ ತ್ರಿವಿಕ್ರಮ ಎನ್ನುವ ಒಬ್ಬ ವೀರ ಪುರುಷ ಕೂಡ ಆಕೆಯ ಜೀವನದಲ್ಲಿ ಪ್ರವೇಶ ಮಾಡ್ತಾನೆ. ಆತನ ಕಡೆಗೆ ಕೂಡ ಆಕೆ ಆಕರ್ಷಿತಳಾಗ್ತಾಳೆ. ನೋಡಿ, ನಮ್ಮ ಜೀವನದಲ್ಲಿ ಯಾರ ಜೊತೆಗಾದರೂ ಸಂಬಂಧ ಬೆಳಿಬೇಕಾದ್ರೆ, ನಂಟು ಬೆಳಿಬೇಕಾದ್ರೆ, ಸ್ನೇಹ ಬೆಳಿಬೇಕಾದ್ರೆ, ಪರಿಚಿತರಾಗಬೇಕಾದ್ರೆ ಎಲ್ಲದಕ್ಕೂ ಯಾವುದೋ ಒಂದು ಪೂರ್ವಜನ್ಮದ ಒಂದು ನಂಟು ಇರಲೇಬೇಕು ಅಂತ ನಮ್ಮ ಧರ್ಮ ಹೇಳುತ್ತೆ. ಅದೇ ರೀತಿಯಲ್ಲಿ ಮಧುಮಾಲತಿಗೆ ಈ ಮೂರೂ ಜನ ಪುರುಷರ ಜೊತೆಯಲ್ಲಿ ಒಂದು ರೀತಿಯ ಸ್ನೇಹ ಪರಿಚಯ ಬೆಳೀತಾ ಹೋಗುತ್ತೆ. ಆದರೆ ಆಕೆಯಲ್ಲಿ ಒಂದು ರೀತಿಯ ಗೊಂದಲ ಕೂಡ ಉಂಟಾಗುತ್ತೆ. ಯಾಕೆಂದರೆ ಈ ಮೂರೂ ಜನ ಯುವಕರು ಆಕೆಯನ್ನು ಅಪಾರವಾಗಿ ಪ್ರೀತಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಕೆಗೆ ಯಾರನ್ನು ತಾನು ವರಿಸಬೇಕು, ಯಾರನ್ನು ತಾನು ಕೈ ಹಿಡಿಬೇಕು ಅನ್ನುವಂಥ ಒಂದು ಗೊಂದಲ. ಕೇಶವಚಂದ್ರರಿಗೆ ಕೂಡ ಯಾರಿಗೆ ಆಕೆಯನ್ನು ಕೊಟ್ಟು ಮದುವೆ ಮಾಡಬೇಕು ಅನ್ನುವಂಥ ಒಂದು ಗೊಂದಲ ಇರುತ್ತೆ. ಅದೇ ಸಂದರ್ಭದಲ್ಲಿ ಆ ಮಂತ್ರವಾದಿ ಬಂದು ಆಕೆಯ ಪ್ರಾಣಹರಣ ಮಾಡಿಕೊಂಡು ಹೋಗ್ತಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣತನಾದಂಥ ಮಧುಸೂದನ ಆಕೆಯ ಯೋಚನೆಯಲ್ಲಿಯೇ ಹೊರಟು ಹೋಗ್ತಾನೆ. ಇನ್ನು ಮಂತ್ರವಿದ್ಯೆಯಲ್ಲಿ ಪರಿಣತನಾದಂಥ ವಾಮನ ಆಕೆಯ ದೇಹವನ್ನು ತಂದು ಅದಕ್ಕೆ ಸಂಸ್ಕಾರವನ್ನು ಮಾಡ್ತಾನೆ. ಆದರೆ ತ್ರಿವಿಕ್ರಮ ಮಾತ್ರ ಆಕೆಯನ್ನು ದಹನ ಮಾಡಿದ ಸ್ಥಳದಲ್ಲಿಯೇ ಆಕೆಗಾಗಿ ಪರಿತಪಿಸ್ತಾ ಇರ್ತಾನೆ. ಇದಾದ ಕೆಲವು ದಿನಗಳ ನಂತರ ಸಂಜೀವಿನಿ ವಿದ್ಯೆಯನ್ನು ಕಲ್ತ್ಕೊಂಡು ಮಧುಸೂದನ ಹಿಂತಿರುಗಿ ಬರ್ತಾನೆ. ಅಷ್ಟರಲ್ಲಿ ಆಕೆಯ ಅಂತ್ಯ ಸಂಸ್ಕಾರವನ್ನು ಮಾಡಿದ್ದಂಥ ವಾಮನ ಅವಳ ಬೂದಿಯನ್ನು ಸಂರಕ್ಷಿಸಿ ಇಟ್ಟಿರ್ತಾನೆ. ತ್ರಿವಿಕ್ರಮ ಆಕೆಯ ದೇಹಾಂತವಾದ ಜಾಗವನ್ನು ಕಾಪಾಡಿರ್ತಾನೆ. ಇದೇ ಸ್ಥಳದಲ್ಲಿ ಆ ಮೂವರ ಪ್ರಯತ್ನದಿಂದಾಗಿ ಆಕೆಗೆ ಮರು ಜೀವ ಬರುತ್ತೆ. ಆಕೆ ಮತ್ತೆ ಜೀವ ತಳೆದು ನಿಂತಾಗ ತಾನು ಯಾರನ್ನು ವರಿಸಬೇಕು? ಈ ಮೂರೂ ಜನ ಹೇಳ್ತಾರೆ, ನನ್ನಿಂದಾಗಿಯೇ ನೀನು ಬದುಕಿರೋದು, ಹಾಗಾಗಿ ನೀನು ನನ್ನನ್ನೇ ವರಿಸಬೇಕು ಅಂತ. ನಾವು ನಾಲ್ಕು ಜನ ಈ ಒಂದು ಗೊಂದಲದಿಂದ ಹೊರಗೆ ಬರಬೇಕು ಅಂತ ಮಧುಮಾಲತಿನೇ ಹೇಳಿದಾಗ ಎಲ್ಲರೂ ಸೇರಿ ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಹೋಗಿ ಆತನನ್ನೇ ಇದಕ್ಕೆ ಪರಿಹಾರ ಕೇಳೋದು ಅಂತ ಯೋಚನೆ ಮಾಡ್ತಾರೆ. ಸರಿ ಅಂತ ಎಲ್ಲರೂ ಒಪ್ಪಿ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ವಿಕ್ರಮಾದಿತ್ಯನಾಗಿ ಆರ್ ನಾಗೇಂದ್ರಾಯರು ಅಭಿನಯಿಸಿದ್ದಾರೆ. ಅವರು ತಮ್ಮ ಸಭಾಸದರ ಒಂದು ಅಭಿಪ್ರಾಯವನ್ನು ಕೇಳಿದಾಗ ಎಲ್ಲರೂ ಆಕೆ ಮಧುಸೂದನನನ್ನು ಮದುವೆ ಆಗಬೇಕು, ವಾಮನನನ್ನು ಮದುವೆ ಆಗಬೇಕು ಅಂತಲೇ ಹೇಳ್ತಾರೆ. ಆದರೆ ತ್ರಿವಿಕ್ರಮನ ಹೆಸರನ್ನು ಯಾರೂ ಹೇಳೋದಿಲ್ಲ. ಆದರೆ ವಿಕ್ರಮಾದಿತ್ಯರು ಹೇಳ್ತಾರೆ, ಯಾವುದೇ ಒಂದು ಹೆಣ್ಣಿಗೆ ಪುರುಷರ ಜೊತೆಯಲ್ಲಿ ಒಂದು ಸ್ನೇಹ ಬೆಳಿಬೇಕಾದ್ರೆ ಅದಕ್ಕೆ ಪೂರ್ವಜನ್ಮದ ಒಂದು ನಂಟು ಇದ್ದೇ ಇರುತ್ತೆ. ಇಲ್ಲಿ ಆಕೆಗೆ ಮರುಹುಟ್ಟನ್ನು ನೀಡುವ ಸಲುವಾಗಿ ಸಂಜೀವಿನಿ ವಿದ್ಯೆಯನ್ನು ಕಲಿತು ಬಂದಂಥ ಮಧುಸೂದನ ಆಕೆಗೆ ತಂದೆಯ ಸಮಾನ. ಆತನ ಮೇಲೆ ಇದ್ದಿದ್ದು ತಂದೆಯ ಮೇಲೆ ಇರುವಂಥ ಒಂದು ಪ್ರೀತಿಯೇ ಹೊರತು ಆಕೆಗೆ ಆತನಲ್ಲಿ ಪ್ರೇಮವಲ್ಲ ಇದ್ದಿದ್ದು ಅಂತ. ಅದೇ ರೀತಿಯಲ್ಲಿ ಅವಳ ಅಂತ್ಯ ಸಂಸ್ಕಾರವನ್ನು ಮಾಡಿ ಅವಳ ಬೂದಿಯನ್ನು ಸಂರಕ್ಷಿಸಿದಂಥ ವಾಮನ ಆಕೆಯ ಮಗನಾಗ್ತಾನೆ. ಆತನಿಗೆ ಕೂಡ ಇದ್ದದ್ದು ಒಂದು ರೀತಿಯ ಮಾತೃಭಕ್ತಿಯೇ ಹೊರತು ಅದು ಪ್ರೇಯಸಿಯ ಮೇಲೆ ಇರುವಂಥ ಪ್ರೇಮ ಅಲ್ಲ. ಆದರೆ ಆಕೆ ಗತಿಸಿದ ದಿನದಿಂದ ಆಕೆಯ ಜಪವನ್ನೇ ಮಾಡ್ತಾ ಅದೇ ಸ್ಥಳದಲ್ಲಿ ದುಃಖಿಸ್ತಾ ಕೂತಿದ್ದಂಥ ತ್ರಿವಿಕ್ರಮನಿಗೆ ನಿಜವಾಗಿಯೂ ಆಕೆಯ ಮೇಲೆ ಪ್ರೇಮ ಇತ್ತು. ಅದಕ್ಕಾಗಿ ಆತನೇ ಆಕೆಯನ್ನು ಮದುವೆಯಾಗೋದು ಸೂಕ್ತ ಅಂತ ಒಂದು ತೀರ್ಪನ್ನು ಕೊಡ್ತಾನೆ. ಮೂರೂ ಜನ ಆ ತೀರ್ಪಿಗೆ ತಲೆಬಾಗ್ತಾರೆ. ತುಂಬ ಸುಂದರವಾದಂಥ ಒಂದು ಚಿತ್ರ.
ನೋಡಿ, ಇಂಥ ಒಂದು ಮೊದಲ ಪ್ರಯತ್ನದಲ್ಲೇ ಭಾರತಿಯವರು ಸಂಗೀತ, ನೃತ್ಯ ಜೊತೆಗೆ ಅಭಿನಯಕ್ಕೂ ಕೂಡ ಅವಕಾಶ ಇರುವಂಥ ಮಧುಮಾಲತಿ ಚಿತ್ರವನ್ನು ಅಜರಾಮರವಾಗಿಸ್ತಾರೆ. ಇನ್ನು ಈ ಚಿತ್ರದ ಯಶಸ್ಸಿಗೆ ಕುಮಾರತ್ರಯರು ಅಂದರೆ ರಾಜ್ಕುಮಾರ್, ಉದಯ್ ಕುಮಾರ್ ಹಾಗೂ ಅರುಣ್ ಕುಮಾರ್ ಅವರು, ನಿರ್ದೇಶಕ ಎಸ್ ಕೆ ಎ ಚಾರಿ ಅವರು, ಹಿರಿಯ ನಟರಾದ ಅಶ್ವಥ್ ಅವರು, ಜೊತೆಗೆ ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದಂಥ ಜಿ ಕೆ ವೆಂಕಟೇಶ್ ಅವರು ಎಲ್ಲರೂ ಕಾರಣರಾಗ್ತಾರೆ. ನೋಡಿ, ವಾಸ್ತವವಾಗಿ ಮಧುಮಾಲತಿ ಚಿತ್ರ ಸೆಟ್ಟೇರಿದಾಗ ಆ ಚಿತ್ರದ ನಾಯಕಿಯ ಪಾತ್ರಕ್ಕೆ ಜಯಲಲಿತಾ ಅವರನ್ನು ಆರಿಸಲಾಗಿರುತ್ತೆ. ಜಯಲಲಿತಾ ಅವರಿಗೂ ಕೂಡ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಒಂದು ಚಿತ್ರದಲ್ಲಿ ಅಭಿನಯಿಸಬೇಕು ಅನ್ನುವ ಆಕಾಂಕ್ಷೆ ಇರುತ್ತೆ. ಯಾಕೆಂದರೆ ಅವರು ಕನ್ನಡದ ನೆಲದಿಂದಲೇ ಬಂದವರು, ಕನ್ನಡದಲ್ಲಿ ಅನೇಕ ಚಿತ್ರಗಳಲ್ಲಿ ಕಲ್ಯಾಣ್ ಕುಮಾರ್ ಅವರ ಜೊತೆಯಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದವರು. ಅದಾದ ಮೇಲೆ ಅವರು ತಮಿಳುನಾಡಿನಲ್ಲಿ ತಮ್ಮ ಭವಿಷ್ಯವನ್ನು ಅರಸಿಕೊಂಡು ಹೋಗಿ ಅಲ್ಲಿ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಿದ್ದು. ಆದರೂ ಕನ್ನಡದಿಂದ ಒಂದು ಅವಕಾಶ ಈ ರೀತಿಯಾಗಿ ಸಿಕ್ಕಿದಾಗ ಅವರು ಕೂಡ ಸಂತೋಷದಿಂದ ಒಪ್ಕೊಂಡಿರ್ತಾರೆ. ಆದರೆ ಕಾರಣಾಂತರದಿಂದ ಚಿತ್ರದ ನಿರ್ಮಾಣ ಮುಂದಕ್ಕೆ ಹೋಗಿದ್ದರಿಂದ ಅವರು ತಮಿಳಿನಲ್ಲಿ ಬ್ಯುಸಿ ಆಗ್ತಾರೆ. ಹಾಗಾಗಿ ಆ ಪಾತ್ರಕ್ಕೆ ಆಕೆ ಬಂದು ಅಭಿನಯಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅವರ ಸ್ಥಾನಕ್ಕೆ ಭಾರತಿಯವರು ಆಯ್ಕೆ ಆಗ್ತಾರೆ. ಇನ್ನು ಈ ಮಧುಮಾಲತಿ ಚಿತ್ರ ಬೆಂಗಳೂರಿನ ಹೃದಯ ಭಾಗವಾದಂಥ ಮೆಜೆಸ್ಟಿಕ್ ಅಂತ ನಾವು ಇವತ್ತೇನು ಕರಿತೀವಿ, ಸುಭಾಷ್ ನಗರ ಬಸ್ ನಿಲ್ದಾಣದ ಎದುರಿಗೆ ಇದ್ದಂಥ ಒಂದು ಭವ್ಯವಾದ ಚಿತ್ರಮಂದಿರ, ಸಂಗಮ್ ಚಿತ್ರಮಂದಿರ, ಮಾಂಡ್ರೆ ಪಿಕ್ಚರ್ಸ್ನವರ ಒಡೆತನದ ಚಿತ್ರಮಂದಿರ. ಇವತ್ತು ಆ ಚಿತ್ರಮಂದಿರ ಇಲ್ಲ. ಆ ಚಿತ್ರಮಂದಿರದಲ್ಲಿ ಮೊದಲ ಚಿತ್ರವಾಗಿ ಬಿಡುಗಡೆಯಾಗುತ್ತೆ. ಈ ಚಿತ್ರಕ್ಕಾಗಿ ಜಿ ಕೆ ವೆಂಕಟೇಶ್ ಅವರು ಕನ್ನಡದ ರಾಷ್ಟ್ರಕವಿ ಕುವೆಂಪು ಅವರ ಎರಡು ಸುಮಧುರ ಕವನಗಳನ್ನು ಅತ್ಯಂತ ಅದ್ಭುತವಾಗಿ ಸಂಗೀತಕ್ಕೆ ಅಳವಡಿಸಿದ್ದಾರೆ. ನೋಡಿ, ರಾಜ್ಕುಮಾರ್ ಹಾಗೂ ಭಾರತಿಯವರ ಮೇಲೆ ಚಿತ್ರಿತವಾಗಿರುವಂಥ ಒಂದು ಸೋಲೋ ಗೀತೆ, ಅದನ್ನು ಪಿ ಬಿ ಶ್ರೀನಿವಾಸ್ ಅವರು ಹಾಡಿದ್ದಾರೆ. ಷೋಡಶ ಚೈತ್ರದ ಸುಂದರಿ ನೀನು, ಕಾಮನ ಬಿಲ್ಲಿನ ಬಣ್ಣದ ಬೋನು, ನಿನ್ನ ಕಣ್ಣು ದೀಹದ ಹಣ್ಣು, ನನ್ನೆದೆ ಹಕ್ಕಿಯೂ ಬಲೆಯಲಿ ಮೀನು. ಇನ್ನೊಂದು ಮಧುಮಾಲತಿಗಾಗಿ ಮೂರೂ ಜನ ಯುವಕರು ಅಂದರೆ ಪ್ರೇಮಿಗಳು ಪರಿತಪಿಸುವಂಥ ಒಂದು ಹಾಡು, ಅದು ಷೋಡಶಿ ಷೋಡಶಿ ಮೂಡಿ ಬಾ ಷೋಡಶಿ, ಬಾಳ ಕವಿಯೇ ಕಾಳನಿಶಿ, ಮೂಡುವೋಲು ಪೂರ್ಣ ಶಶಿ, ಚಿನ್ಮಯೀ ಹೃನ್ಮಯೀ ಮೂಡಿ ಬಾ ಷೋಡಶಿ. ನೋಡಿ, ಷೋಡಶಿ ಅಂದರೆ ಹದಿನಾರು ವರ್ಷಗಳ ಯುವತಿ. ಇಲ್ಲಿ ಕಾಕತಾಳೀಯ ಅಂದರೆ ಭಾರತಿಯವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ, ಅವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹುಟ್ಟಿದ್ದು ಅಂತ ಒಂದು ವಾದ ಇದೆ. ಆದರೆ ಸಾವಿರದ ಒಂಬೈನೂರ ಐವತ್ತು ಅಂತ ಅನೇಕ ಕಡೆಗಳಲ್ಲಿ ಮಾಹಿತಿ ಇದೆ. ಈ ಮಾಹಿತಿಯನ್ನು ಇಟ್ಕೊಂಡು ನೋಡೋದಾದರೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಈ ಚಿತ್ರ ತೆರೆಗೆ ಬಂದಾಗ ಕೂಡ ಅವರಿಗೆ ನಿಜವಾಗಿಯೂ ಹದಿನಾರು ವರ್ಷವೇ ಆಗಿರುತ್ತೆ. ಇನ್ನು ಈ ಚಿತ್ರದ ನಿರ್ಮಾಪಕರು ಮುಂಬೈ ಚಿತ್ರರಂಗದಲ್ಲಿ ಅನುಭವವನ್ನು ಪಡೆದು ಬಂದಂಥ ಒಬ್ಬ ಛಾಯಾಗ್ರಾಹಕರು ಎಂ ಸಂಪತ್ ಅವರು. ನೋಡಿ, Rajkumar ಅವರ ಎಷ್ಟೋ ಚಿತ್ರಗಳು ಮೊದಲ ಬಿಡುಗಡೆಯಲ್ಲಿ ಗಳಿಸಿದ್ದಕ್ಕಿಂತ ಹೆಚ್ಚು ಜನಪ್ರಿಯತೆಯನ್ನು ನಂತರದ ಬಿಡುಗಡೆಗಳಲ್ಲಿ ಗಳಿಸಿರೋದನ್ನು ನಾವು ನೋಡಿದ್ದೀವಿ. ಈ ಮಧುಮಾಲತಿ ಕೂಡ ಅಂಥದ್ದೇ ಒಂದು ಚಿತ್ರ. ಸಂಗಮ್ ಚಿತ್ರಮಂದಿರದಲ್ಲಿ ಈ ಚಿತ್ರ ಆರು ವಾರಗಳ ಪ್ರದರ್ಶನವನ್ನು ಕಂಡಂಥ ಒಂದು ಉದಾಹರಣೆ ಇದೆ. ಮುಂದೆ ನಾನು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ಈ ಚಿತ್ರವನ್ನು ಇನ್ನೂ ನೋಡಿರಲಿಲ್ಲ. ಇದನ್ನು ನೋಡೋದಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ತ್ರಿವೇಣಿ ಚಿತ್ರಮಂದಿರದಲ್ಲಿ. ತ್ರಿವೇಣಿ ಚಿತ್ರಮಂದಿರದಲ್ಲಿ ಮಧುಮಾಲತಿ ಚಿತ್ರ ಬಹುಶಃ ನಾಲ್ಕಾರು ಬಾರಿ ಬೆಳಗಿನ ಆಟಗಳಿಗೆ ಪ್ರದರ್ಶನವಾಗಿದೆ. ಅದೇ ರೀತಿಯಲ್ಲಿ ಲಗ್ನ ಪತ್ರಿಕೆ, ಬೆಂಗಳೂರು ಮೈಲ್ ಅನೇಕ ಹಳೆಯ ಚಿತ್ರಗಳನ್ನು ನಾವು ನೋಡಿದ್ದು ತ್ರಿವೇಣಿ ಚಿತ್ರಮಂದಿರದ ಮಾರ್ನಿಂಗ್ ಶೋನಲ್ಲಿ. ಇನ್ನು Rajkumar ಭಾರತಿಯವರ ನಂತರದ ಚಿತ್ರ ಎಮ್ಮೆ ತಮ್ಮಣ್ಣ. ಈ ಚಿತ್ರ ಕೂಡ ಒಂದು ವಿಶಿಷ್ಟವಾದ ಚಿತ್ರ. ಯಾಕೆಂದರೆ Rajkumar ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿರುವಂಥ ಮೊದಲ ಸಾಮಾಜಿಕ ಚಿತ್ರ ಎಮ್ಮೆ ತಮ್ಮಣ್ಣ. ಈ ಚಿತ್ರದ ವೈಶಿಷ್ಟ್ಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.